ನಮಸ್ಕಾರ ವೀಕ್ಷಕರೇ, ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಿಖಿಲ್ ಕುಮಾರಸ್ವಾಮಿರವರ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು.
ನಿಖಿಲ್ ಕುಮಾರಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಅಧ್ಯಕ್ಷತೆಯಲ್ಲಿ ನಾವು ರಾಜ್ಯ ಸರ್ಕಾರದ ವಿರುದ್ಧ ಮತ್ತೆ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಒಂದು ಏನು ಅಧಿಕಾರ ದುರ್ಬಳಕೆ ಮತ್ತೆ ಹಗರಣಗಳ ಸರ್ಕಾರ ಮತ್ತೆ ಈ ಗ್ಯಾರಂಟಿಗಳ ಒಂದು ಗ್ಯಾರಂಟಿ ಅಂತ ಏನು ಘೋಷಿಸ ಘೋಷಣೆ ಮಾಡಿದಿರಿ, ಆ ಘೋಷಣೆಯಿಂದ ಎಲ್ಲ ಎಸ್ ಟಿ ಎಸ್ ಸಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮತ್ತೆ ಅನೇಕ ಜಾ ಒಂದು ಪಂಗಡಗಳ ಏನು ಒಂದು ಹಣ ಇತ್ತು, ಮೀಸಲಿಟ್ಟ ಹಣನ ದುರುಪಯೋಗ ಪಡಿಸ್ಕೊಂಡು ನಿಮ್ಮ ನಿಮ್ಮ ಒಂದು ಪರ್ಸನಲ್ ಭದ್ರಕೋಟೆನ ನೀವು ಬದ ಬಲಪಡಿಸ್ಕೊಳ್ತಾ ಇದ್ದೀರಾ. ಆದ್ರಿಂದ ಅದರ ಸರ್ಕಾರದ ವಿರುದ್ಧ ಇವತ್ತು ಲಕ್ಷಾಂತರ ಜನ ನಾವು ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಒಂದು ಧರಣಿ ಸತ್ಯಾಗ್ರಹ ಮತ್ತು ಪ್ರತಿಭಟನೆ ಸರ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಇವತ್ತು ನಾವು ಒಂದು ನಾವು ಕರ್ನಾಟಕ ಜೆ ಡಿ ಎಸ್ ಪಕ್ಷದ ವತಿಯಿಂದ ನಾವು ಏನು ನಿಮಗೆ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಹಗರಣಗಳ ಸರ್ಕಾರ ಮತ್ತು ಗ್ಯಾರಂಟಿಗಳ ಸರ್ಕಾರ, ಗ್ಯಾರಂಟಿಗಳನ್ನು ನಿಲ್ಲಿಸಿ ಈ ಕರ್ನಾಟಕ ರಾಜ್ಯದ ಅಭಿವೃದ್ಧಿಗಾಗಿ ನೀವು ಒಂದು ಆಡಳಿತ ನಡೆಸ್ತಾ ಇದ್ದೀರಲ್ಲ, ಆ ಆಡಳಿತ ನಡೆಸೋಕ್ಕೋಸ್ಕರ ಇವತ್ತೇನು ಒಂದು ನಷ್ಟ ಆಗ್ತಾ ಇದೆ, ಖಜಾನೆ ಖಾಲಿ ಆಗ್ತಾ ಇದೆ. ಆ ಖಜಾನೆನ ಆ ಒಂದು ಗ್ಯಾರಂಟಿ ಸ್ಕೀಮ್ಗಳನ್ನ ನಿಲ್ಲಿಸಿ ಆ ಜನ ಉಪಯೋಗ ಕೆಲಸಗಳನ್ನು ಮಾಡಬೇಕು. ಮತ್ತು ಈ ಎಲ್ಲ ಒಂದು ಈಗ ಒಂದು G S T G S T ಇರಲಿ, ಕರ್ನಾಟಕ ಟ್ಯಾಕ್ಸು ಮತ್ತು ವ್ಯಾಪಾರದ ಮೇಲೆಗಳ ಟ್ಯಾಕ್ಸು ಮತ್ತು ಭೂ ಹಗರಣಗಳ ಒಂದು ಖಾತೆಯ ಖಾತೆ ರಿಜಿಸ್ಟ್ರೇಷನ್ ಟ್ಯಾಕ್ಸು ಎಲ್ಲ ಏನು ಪ್ರೊಫೆಷನಲ್ ಟ್ಯಾಕ್ಸ್ಗಳು ಎಲ್ಲ ನಾ ನೀವು ಹಾಕಿ ಅದರ ಮುಖಾಂತರ ನೀವು ಒಂದು ಏನು ದೇಶ ಹಗರಣಗಳ ಜಾತಿ ಹಗರಣಗಳಲ್ಲಿ ವಿಷಬೀಜ ಬಿಚ್ಚಿ ಅದರಿಂದ ಎಲ್ಲ ಎಸ್ ಸಿ ಎಸ್ ಟಿ ಹಣವನ್ನು ದುರ್ಬಳಕೆ ಮಾಡಿಕೊಂಡು ಈ ಕರ್ನಾಟಕ ಸರ್ಕಾರ ನಡೆಸ್ತಾ ಇದ್ದೀರಿ. ನಿಮ್ಮ ಹತ್ರ ನಡೆಸೋಕ್ಕೆ ಕಾಂಗ್ರೆಸ್ ಸರ್ಕಾರ, ನಿಮ್ಮ ಸರ್ಕಾರವನ್ನು ನಡೆಸೋಕ್ಕೆ, ರಾಜ್ಯ ಸರ್ಕಾರ ನಡೆಸೋಕ್ಕೆ ಸಾಧ್ಯ ಆಗುವುದಿಲ್ಲ.
ಗಾಂಧಿನಗರ ವಿಧಾನಸಭಾ ಕ್ಷೇತ್ರದವರು ಭಾಗವಹಿಸಿರತಕ್ಕಂಥದ್ದು ಕಾಣಿಸ್ತಾ ಇದೆ. ದಯಮಾಡಿ ಇಲ್ಲಿ ಮಹಿಳೆಯರು ನಿಂತಿರ್ತಕ್ಕಂಥ ಮುಂಭಾಗದಲ್ಲಿ ನಮ್ಮ ನಾಯಕರುಗಳು ಬರ್ತಕ್ಕಂಥವ್ರು ಹೋಗ್ಲಿಕ್ಕೆ ಅವರ ಸ್ಥಳಾವಕಾಶ ಮಾಡಿಕೊಡ್ಬೇಕು.
ಅಧಿಕಾರವನ್ನು ಕೊಟ್ಟು ರಾಜೀನಾಮೆ ಕೊಟ್ಟು ನೀವು ನಮ್ಮ ಬೇರೆಯವರಿಗೆ ಅವಕಾಶ ಮಾಡಿಕೊಟ್ಟು ಅವರವರ ನಮ್ಮ ಕರ್ನಾಟಕನ ಉದ್ಧಾರ ಮಾಡ್ತಾರೆ. ಆದ್ದರಿಂದ ಈ ನಾಲ್ಕೈದು ತಿಂಗಳಿಂದ ಈ ಹೆಂಗಸರುಗಳು ಯಾವುದು ಒಂದು ಲಕ್ಷ್ಮಿ ಯೋಜನೆಯನ್ನ, ಗೃಹಲಕ್ಷ್ಮಿ ಯೋಜನೆ ನಿಲ್ಲಿಸ್ಬಿಟ್ಟಿದ್ದೀರಾ.
ದಯಮಾಡಿ ಸ್ಥಳಾವಕಾಶ ಮಾಡಿಕೊಡ್ಬೇಕು ನಾಯಕರುಗಳಿಗೆ. ವೇದಿಕೆ ಮೇಲೆ ಶಾಸಕರು ಮಾಜಿ ಶಾಸಕರಿಗೆ ಸ್ಥಳಾವಕಾಶಗಳಿರ್ತಕ್ಕಂಥದ್ದು.
ನನ್ನ ಕಂಡಂಗೆ ನಮ್ಮ ಕ್ಷೇತ್ರದಲ್ಲಿ, ಇಡೀ ರಾಜ್ಯದಲ್ಲಿ ಎಲ್ಲ ಕ್ಷೇತ್ರಗಳು ಸಾವಿರಾರು ಜನ ಇನ್ನೂ ನಮಗೆ ಸ್ಕೀಮ್ಗಳು ಅವ್ರಿಗೆ ತಲುಪಲಿಲ್ಲ.
ದಯಮಾಡಿ ಮಹಿಳೆಯರು ಇಲ್ಲಿ ನಿಂತಿರ್ತಕ್ಕಂಥವ್ರೆಲ್ಲರೂ ನಾಯಕರುಗಳಿಗೆ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಐದು ತಿಂಗಳಿಂದ ನೀವು ಹಣವನ್ನು ಬಿಡುಗಡೆ ಮಾಡಲಿಲ್ಲ. ಆದ್ದರಿಂದ ಅದನ್ನು ಬಿಡುಗಡೆಗೊಳಿಸಿ, ಇಲ್ಲ ಅಂದರೆ ಅದನ್ನು ಸ್ಟಾಪ್ ಮಾಡಿ. ನೀವು ರಾಜ್ಯ ಸರ್ಕಾರ ಹೇಗೆ ಹಿಂದೆ ಇತ್ತು, ಎಲ್ಲ ರಾಜ್ಯ ರಾಜ್ಯ ಸರ್ಕಾರಗಳು ನಡೆಸ್ತಾ ಇದ್ರು, ಅದನ್ನು ನೀವು ಕಂಟಿನ್ಯೂ ಮಾಡ್ಕೊಂಡೋಗಿ. ಮಾನ್ಯ ಸಿದ್ದರಾಮಯ್ಯನವರೇ, ಒಂದು ಜನಗಳು ನಿಮಗೆ ಅಧಿಕಾರ ಕೊಟ್ಟಿರೋದು ನೀವು ಸ್ವಂತ ಈ ಮೀಸಲಿಟ್ಟ ಹಣವನ್ನು ಉಪಯೋಗಿಸ್ಕೊಂಡು ನೀವು ರಾಜ್ಯ ಸರ್ಕಾರ ಅಧಿಕಾರ ಮಾಡಿ ಅಂತ ಅವರು ನಿಮಗೆ ಒಂದು ಓಟನ್ನು ಹಾಕಲಿಲ್ಲ.
ನೋಡಿ, ನಾನು ಹೇಳೋದು ಮೂರ್ತಿ, ನೀವು ನಮ್ಮ ನಿರೀಕ್ಷೆಗಿಂತ ಮೀರಿ ಜನ ಬಂದಿರತಕ್ಕಂಥದ್ದು ನಮ್ಗೆ ಗೊತ್ತಿದೆ.
ನಮಗೆ ಉದ್ಧಾರ ಮಾಡಲಿ, ಬಡವರ ಬಗ್ಗರು ಉದ್ಧಾರ ಮಾಡಲಿ ಅನ್ನೋಕ್ಕೋಸ್ಕರ ಓಟ್ ಹಾಕಿದ್ದಾರೆ.
ದಯಮಾಡಿ, ಯಾಕಂದ್ರೆ ಹಿಂದೆ ಕೂತಿರೋ ಬನ್ನಿ ಈ ಕಡೆ.
ಅದನ್ನು ನೀವು ಗ್ಯಾರಂಟಿ ಸ್ಕೀಮ್ಗಳನ್ನ ನಿಲ್ಲಿಸಿ ಕರ್ನಾಟಕ ರಾಜ್ಯವನ್ನು ಒಂದು ಉನ್ನತ ಮಟ್ಟ ಉನ್ನತ ಮಟ್ಟಕ್ಕೆ ಕರ್ಕೊಂಡೋಗಿ ಅಂತ ನಾವು ನಿಮ್ಮನ್ನು ನಮ್ಮ ಜೆ ಡಿ ಎಸ್ ವತಿಯಿಂದ ನಿಮಗೆ ಆಗ್ರಹ ಮಾಡ್ತಾ ಇದ್ದೀವಿ. ಮತ್ತು ಇದೇ ರೀತಿ ಕಂಟಿನ್ಯೂ ಆದರೆ ನಿಮಗೆ ತಕ್ಕ ಸಾಕ್ಷಿ ನಾವು ಜೆ ಡಿ ಎಸ್ ವತಿಯಿಂದ ಮಾಡಬೇಕಾಗುತ್ತೆ ಅಂತ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.